Hi friends, welcome back to my channel. ಇವತ್ತು ಆ, ನಾನು ಏನ್ ವಿಡಿಯೋ ಮಾಡ್ತಾ ಇದ್ದೀನಿ ಅಂದ್ರೆ, ನನ್ನ ಹತ್ರ ಇರುವಂತ fabric source ಬಗ್ಗೆ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಅಂದ್ರೆ ಎಲ್ಲಿ ಹೋದ್ರೂನು ಮೆಟೀರಿಯಲ್ಸ್ಗೆ ಫ್ಯಾಬ್ರಿಕ್ ತಗೊಂಡ್ ಬರೋದ್ ಮಿಸ್ ಮಾಡೋದೇ ಇಲ್ಲ. ಅದು ಸ್ಟಿಚ್ ಮಾಡ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ಬಟ್ ನನ್ಗೆ ಫ್ಯಾಬ್ರಿಕ್ಸ್ ನೋಡಿದ್ರೆ ಅದನ್ನ ತಗೋಬೇಕು. ಅದ್ರಲ್ಲಿ ಏನಾದ್ರೂ ಒಂದು ನೋಡ್ದೆ ಅಂದ್ರೆ, ಓ ಇದ್ರಲ್ಲಿ ಈ ತರ ಸ್ಟಿಚ್ ಮಾಡ್ಬೋದಲ್ವಾ, ಇದನ್ನ ತಗೊಳ್ಳೋಣ, ಇದ್ರಲ್ಲಿ ಈ ತರ ನನ್ ಮಗ್ಳಿಗೆ ಸ್ಟಿಚ್ ಮಾಡ್ಬೋದಲ್ವಾ, ತಗೊಳ್ಳೋಣ ತಗೊಳ್ಳೋಣ ಅನಿಸ್ತಾ ಇರುತ್ತೆ. ಹಾಗಾಗಿ ತುಂಬಾ ಫ್ಯಾಬ್ರಿಕ್ಸ್ ತಂದು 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 ಗುಡ್ಡೆ ಹಾಕಿದೀನಿ, ಬಟ್ ಯಾವ್ದನ್ನು ಸ್ಟಿಚ್ ಮಾಡಲ್ಲ. ಯಾ- ಏನಾದ್ರೂ ವೆಕೇಶನ್ ಇದೆ ಅಂತ ಅಂದ್ರೆ ಆಗ ಸ್ಟಿಚ್ ಮಾಡೋದು ಬಟ್ಟೆನ. ನೈಟ್ ಅಲ್ಲಿ ಕುತ್ಕೊಂಡು ನನ್ಗೆ ಆಗ್ಲಿ ನನ್ ಮಗಳಿಗಾಗ್ಲಿ ಎಷ್ಟೊಂದ್ ಬಟ್ಟೆಗಳನ್ನ ಹಂಗೆ ತಂದು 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 ಇಟ್ಟಿದೀನಿ. ಎಷ್ಟು ಬಟ್ಟೆಗಳು ಇಟ್ಟಿದೀನಿ ಅಂದ್ರೆ ಈಗ ನಾನು ತೋರಿಸ್ತಾ ಇರೋದು ಒಂದ್ ಸ್ವಲ್ಪನೇ ತೋರಿಸ್ತಾ ಇರೋದು, ಮನೆಯಲ್ಲಿ ಇದಕ್ಕಿನ್ನ ಜಾಸ್ತಿ ಇದೆ. ಆ ಹಾಗಾಗಿ ಇಲ್ಲಿ ಇರೋಂಥದ್ದನ್ನ ನಿಮ್ಗೆ ತೋರ್ಸೋಣ ಅಂತ ಅನ್ನಿಸ್ತು, ಹಾಗಾಗಿ ತೋರಿಸ್ತಾ ಇದೀನಿ. ನಾನು ಮೊನ್ನೆ ಮ್, ನಂದು ತಮ್ಮಂದು ಎಂಗೇಜ್ಮೆಂಟಿಗೆ ಸ್ಯಾರಿ, ಗೋಲ್ಡ್ ಕಲರ್ ಸ್ಯಾರಿ ಮತ್ತೆ ಬ್ಲಾಕ್ ಕಲರ್ ಬ್ಲೌಸ್ ಸ್ಟಿಚ್ ಮಾಡ್ಕೊಂಡಿದ್ನಲ್ವಾ, ಅದು ಕೂಡ ಅಷ್ಟೇ. ನಾನು ಫ್ಯಾಬ್ರಿಕ್ ಅಂದ್ರೆ ಮೀಟರ್ ವೈಸ್ ತಗೊಂಡಿದ್ದು, ಅದು ಪ್ಲೈನ್ ಸ್ಯಾರಿನೂ ಅಲ್ಲ, ಬಟ್ ಪ್ಲೈನ್ ಮೆಟೀರಿಯಲ್ ಅದು. ಅದನ್ನ ಒನ್ ಫಿಫ್ಟಿ ಪರ್ ಮೀಟರ್ ಅದು. ಅದನ್ನ ಮ್, ತಗೊಂಡಿದ್ದೆ, ಮೀಟರ್ ವೈಸ್ ತಗೊಂಡಿದ್ದೆ, ಐದೂವರೆ ಮೀಟರ್ ತಗೊಂಡಿದ್ದೆ. ನನ್ನ ಮಗಳಿಗೆ ಸಪ್ರೇಟ್ ಆಗಿ ತಗೊಂಡಿದ್ದೆ, ಆ, ನನಗೆ ಸಪ್ರೇಟ್ ಆಗಿ ತಗೊಂಡಿದ್ದೆ. ಅದನ್ನ ಸ್ಟಿಚ್ ಮಾಡಿದೆ. ಬಟ್ ಅದು ನಂದಿಲ್ಲ, ನನ್ ಮನೇಲಿದೆ. ನನ್ ಮಗಳದಷ್ಟೇ ತೋರಿಸ್ತೀನಿ, ನನ್ ಮಗಳದ್ದು ಇಲ್ಲೇ ಇದೆ. ಇದು ಆಕ್ಚುಲಿ ನನ್ ಆ, ನನ್ ಮಗಳಿಗೆ ಸ್ಟಿಚ್ ಮಾಡಿದ್ದು ಲೆಹೆಂಗಾ. ಆ, ಇದು ಬ್ಲೌಸ್, ಇದಂತೂ ತುಂಬಾನೇ ಚೆನ್ನಾಗ್ ಬಂತು ಬ್ಲೌಸು. ತುಂಬಾ ಜನ ಇದೇ ಕೇಳ್ತಾರೆ. ಮತ್ತೆ ನನ್ ಬ್ಲೌಸ್ ಅಂತೂ ಎಷ್ಟು ಜನ ಕೇಳಿದ್ರು ಅಂತ ಗೊತ್ತಿಲ್ಲ, ಲೆಕ್ಕನೇ ಇಲ್ಲ. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಅಂತ ಹೇಳಿ ತುಂಬಾ ಜನ ಕೇಳಿದ್ರು. ಇಲ್ಲಿ ಕಟ್ಟೋಕೆ ಮಾಡಿದೀನಿ ಅವಳಿಗೆ. ಫ್ರಂಟ್ ಸೈಡ್ ಬಂದು ಈ ತರ ವರ್ಕ್ ಮಾಡಿದೀನಿ ನೋಡಿ, ಎಷ್ಟ್ ಚೆನ್ನಾಗಿದೆ ವರ್ಕ್ ಅಂತ. ಆ, ತುಂಬಾ ಚೆನ್ನಾಗ್ ಬಂತು. ಇದು ಏನಂದ್ರೆ ಅವಳು ಹಾಕೋತಾನೆ ಇರ್ಲಿಲ್ಲ, ಸ್ವಲ್ಪ ಹೊತ್ತು ಹಾಕೊಂಡು ಆಮೇಲೆ ಚುಚ್ಚುತ್ತೆ, ಬಿಚ್ಚು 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 ಅಂತ. ನೆಟ್ ಕ್ಲಾತ್ ಹಾಕಿದೀನಲ್ವಾ, ಇದು ಏನು ಅಷ್ಟು ಏನ್ ಚುಚ್ಚಲ್ಲ, ಬಟ್ ಮಕ್ಳು ಹಾಕೊಳ್ಳಲ್ಲಲ್ವಾ, ಹಾಗಾಗಿ ಓವರ್ಲಾಕ್ ಮಾಡಿದೀನಿ. ಬಟ್ ಆದ್ರೂನು ಆ ಅವಳಿಗೆ ಇಷ್ಟನೇ ಆಗ್ತಿರ್ಲಿಲ್ಲ. ಹ್ಮ್ ಹಾಕೊಳಕ್ ಇಷ್ಟ, ಬಟ್ ಚುಚ್ಚುತ್ತೆ ಚುಚ್ಚುತ್ತೆ ಅಂತ ಭಯ ಆಗ್ತಾ ಇತ್ತು. ಆ ಇದು ಅಷ್ಟೇ, ಇದು ಫ್ಯಾಬ್ರಿಕ್ ಅಲ್ಲೇ ತಗೊಂಡ್ಬಂದು ಸ್ಟಿಚ್ ಮಾಡಿದ್ದು. ಬ್ಲಾಕ್ ಕಲರ್ ನೆಟ್ ಪೀಸ್ ತಗೊಂಡ್ಬಂದು ವರ್ಕ್ ಮಾಡಿದ್ದು. ಬಟ್ ಇದಕ್ಕೆ ನನಗೆ ಬೇರೆನೆ ಪ್ಲಾನಿಂಗ್ ಇತ್ತು. ಈ ಗೋಲ್ಡ್ಗೆ ಬಾಟಲ್ ಗ್ರೀನ್ ಮ್ಯಾಚ್ ಮಾಡ್ಬೇಕು ಅಂತಿತ್ತು, ಬಟ್ ಹೋಗಕ್ಕೆ ಟೈಮ್ ಸಿಕ್ಕಿಲ್ಲ. ಬಾಟಲ್ ಗ್ರೀನ್ ಮೆಟೀರಿಯಲ್ ಇರ್ಲಿಲ್ಲ ನನ್ನ ಹತ್ರ, ವೆಲ್ವೆಟ್ ಮೆಟೀರಿಯಲ್, ಹಾಗಾಗಿ ಆಗಿಲ್ಲ. ಆಮೇಲೆ ಇದು ನೋಡಿ ಯಾವ ತರ ಇದೆ, ಈ ತರ ಇದೆ. ಆ ಎಂಬ್ರಾಯ್ಡ್ರಿ ಬಂದಿದೆ, ಇಲ್ಲಿ ಸೀಕ್ವೆನ್ಸ್ ಎಂಬ್ರಾಯ್ಡ್ರಿ ಬಂದಿದೆ. ಆ ಈ ತರ ಮೆಟೀರಿಯಲ್. ಇದು ಕೂಡ ನನ್ನ ಮಗಳಿಗೆ ಏನಾದ್ರೂ ಸ್ಟಿಚ್ ಮಾಡೋಣ ಫ್ರಾಕ್ ಅಂತ ತಗೊಂಡ್ ಬಂದಿದ್ದು, ಆ, ಇನ್ನೂನು ಸ್ಟಿಚ್ ಮಾಡಕ್ ಆಗಿಲ್ಲ ಇದೊಂದು. ಆಮೇಲೆ ಆ, ಇದು ಅಷ್ಟೇ, ಇದು ನನ್ನ ಮಗಳಿಗೆ ಸ್ಟಿಚ್ ಮಾಡಕ್ಕೆ ಅಂತಾನೆ ತಗೊಂಡ್ ಬಂದಿರೋದು. ಆ ಬಟ್ ಸ್ಟಿಚ್ ಮಾಡಕ್ ಆಗಿಲ್ಲ, ಹಾಗೆ ಇಟ್ಟಿದ್ದೀನಿ. ತುಂಬಾ ಬಟ್ಟೆಗಳನ್ನ ಸ್ಟಿಚ್ ಮಾಡ್ದೇನೆ ಹಾಗೆ ಹಾಗೆ ಇಟ್ಟಿದ್ದೀನಿ. ಇದು ಕೂಡ ನನ್ನ ಮಗಳಿಗೆ ತಗೊಂಡ್ ಬಂದಿರೋದೆ. ಆ ನೋಡಿ ಯಾವ ತರ ಇದೆ ಅಂತ ಹೇಳಿ. ಇದೆಲ್ಲ ಆಕ್ಚುಲಿ ಕಾಸ್ಟ್ಲಿದು ಬಟ್ಟೆ, ತ್ರೀ ಫಿಫ್ಟಿ ಈ ತರ ಇರುತ್ತೆ ಮೀಟರು. ತಗೊಂಡ್ ಬಂದು ತಗೊಂಡ್ ಬಂದು ಇಡ್ತೀನಿ, ಯಾವ್ದನ್ನು ಸ್ಟಿಚ್ ಮಾಡಲ್ಲ. ಬಟ್ ಇದಲ್ದೇನೆ ಇನ್ನ ಕಾಟನ್ ಫ್ಯಾಬ್ರಿಕ್ಸ್ ಅದು ಎಲ್ಲ ತಗೊಬಂದಿದ್ದೀನಿ, ಅದೆಲ್ಲ ಮನೆಯಲ್ಲಿದೆ, ಅದನ್ನು ಕೂಡ ಸ್ಟಿಚ್ ಮಾಡಕ್ಕಾಗಿಲ್ಲ. ಇದು ಏನಂದ್ರೆ ಬಾಟಲ್ ಗ್ರೀನ್ ಮನೇಲಿದೆ ಸ್ವಲ್ಪ. ಇದು ದುಪಟ್ಟಾಗೆ ಅಂತ ತಗೊಬಂದಿದ್ದು, ಯಾವ್ದಕ್ಕೋ ಮ್ಯಾಚ್ ಮಾಡೋಣ ಅಂತ ಎರಡೂವರೆ ಮೀಟರ್ ತಗೊಂಡ್ ಬಂದಿದ್ದೆ. ಇದ್ರಲ್ಲಿ ಏನ್ ಏನಾದ್ರು ಮಾಡ್ಬೇಕು, ಬಟ್ ಆ ಟೈಮೇ ಸಿಗ್ತಾ ಇಲ್ಲ. ಮತ್ತೆ ಇದೇ ಕಲರು, ಅದು ಬೇರೆ ತರ ಮೆಟೀರಿಯಲ್ ಚೆನ್ನಾಗಿದೆ, ಅದು ಕೂಡ ಪ್ಲೇನ್ ಸ್ಯಾರಿ ತರ, ಅದನ್ನು ಕೂಡ ತಗೊಬಂದಿದ್ದೀನಿ ಐದೂವರೆ ಮೀಟರು. ಅದಕ್ಕೆ ಯಾವ ತರ ಬ್ಲೌಸ್ ರೆಡಿ ಮಾಡ್ಕೋತೀನಿ ಅಂತ ಗೊತ್ತಿಲ್ಲ, ಇನ್ನ ನೋಡ್ಬೇಕು. ಆಮೇಲೆ ಇದೆಲ್ಲ ಸ್ಯಾಟಿನ್ ಕ್ಲಾತ್ಸ್, ಇದು ಲೈನಿಂಗ್ ಹಾಕಕ್ಕೆ ಫ್ರಾಕಿಗೆ. ಇದ್ರಲ್ಲಿ ಆಕ್ಚುಲಿ ನಾನು ಒಂದು ಜಂಪ್ ಸೂಟ್ ಸ್ಟಿಚ್ ಮಾಡೋಣ ಅಂತ ಹೇಳಿ ತಗೊಂಡಿದ್ದು ಮೆಟೀರಿಯಲ್ ಇದು. ನನ್ನ ಮಗಳಿಗೆ ಸ್ಕರ್ಟು ಮತ್ತೆ ನನ್ನ ಮಗನಿಗೆ ಶರ್ಟು, ಶಾರ್ಟ್ಸ್ ಈ ತರ ಸ್ಟಿಚ್ ಮಾಡಕ್ಕೆ ಅಂತ ತಗೊಬಂದಿದ್ದು. ಇದನ್ನ ಒಂದು ಮೂರ್ ವರ್ಷ ಮೇಲೇನೆ ಆಯ್ತೇನೋ, ಬಟ್ ಇನ್ನೂ ಸ್ಟಿಚ್ ಮಾಡಕ್ಕಾಗಿಲ್ಲ. ಇದು ಅಷ್ಟೇ, ಇದು ಬಂದ್ಬಿಟ್ಟು ನನ್ ಮಗಳಿಗೆ ಟಾಪ್ ಸ್ಟಿಚ್ ಮಾಡಿ ಕೆಳಗಡೆ ಬೇರೆ ತರ ಪ್ಯಾಂಟ್ ಬರುತ್ತೆ, ಅದು ಅದಕ್ಕೇನ್ ಹೇಳ್ತಾರೆ ಗೊತ್ತಿಲ್ಲ, ಆ ತರ ಪ್ಯಾಂಟ್ ಸ್ಟಿಚ್ ಮಾಡೋಣ ಅಂತ ಇಟ್ಕೊಂಡಿದ್ದು, ಅದು ಆಗಿಲ್ಲ. ಇದು ಆಕ್ಚುಲಿ ನನ್ ನನ್ ಸ್ಯಾರಿದು ನೋಡಿ ವರ್ಕ್ ಮಾಡಿ ಎಷ್ಟು ದಿನ ಆಯ್ತು, ವರಮಹಾಲಕ್ಷ್ಮಿ ಹಬ್ಬದ ಸ್ಯಾರಿದು. ಆ ಬಟ್ ಇನ್ನು ಸ್ಟಿಚ್ ಮಾಡಕ್ಕೆ ಟೈಮ್ ಬಂದಿಲ್ಲ ನನಗೆ. ಅದೇ ಬೇರೆ ಬೇರೆ ತರ ಮಾಡ್ಕೊಳಕ್ ಇಷ್ಟ ನನಗೆ. ಆ, ನೋಡಿ ಇದು ವರ್ಕ್ ಹಾಕಿ ತುಂಬಾ ದಿನ ಆಯ್ತು, ಬಟ್ ಇನ್ನು ಸ್ಟಿಚ್ ಮಾಡಕ್ ಆಗಿಲ್ಲ. ಅಂದ್ರೆ ಅದೇ ಈ ತರ ಪ್ಲೈನ್ ಸ್ಯಾರಿಗೆ ಬೇರೆ ಬೇರೆ ತರ ಬ್ಲೌಸ್ ಗಳನ್ನ ಮ್ಯಾಚ್ ಮಾಡ್ಕೊಳ್ಳೋದು, ಅದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ಳೋದು, ಆ ತರ ಇಷ್ಟ. ಇದು ಸ್ಯಾರಿ ಇನ್ನೂ ಒಂದ್ಸರಿನೂ ವೇರ್ ಮಾಡಿಲ್ಲ, ವರಮಹಾಲಕ್ಷ್ಮಿ ಹಬ್ಬದಲ್ಲಿ ತಗೊಂಡಿರೋದು. ಹಾಗಾಗಿ ಇದು ಆಕ್ಚುಲಿ ಏನಕ್ಕೆ ತಗೊಬಂದೆ ಅಂದ್ರೆ, ಇದು ಫ್ರಾಕ್, ಒಂದು ಫ್ರಾಕ್ ನೋಡಿದೆ ನಾನು, ಇದು ಸ್ಯಾಟಿನ್ ಫ್ಯಾಬ್ರಿಕ್. ಆ ಒಂದು ಫ್ರಾಕ್ ನೋಡಿದೆ, ಅದು ಇಷ್ಟ ಆಯ್ತು. ಆ ತರ ಆ ತರ ನಾನು ಸ್ಟಿಚ್ ಮಾಡ್ಬೇಕು ಅಂತ ಹೇಳಿ ತಗೊಬಂದಿದ್ದು, ಇನ್ನೂ ಸ್ಟಿಚ್ ಮಾಡಕ್ಕಾಗಿಲ್ಲ, ಹಾಗೆ ಇದೆ. ಆಕ್ಚುಲಿ ಏನ್ ಗೊತ್ತಾ, ಇದು ಎರಡು, ಇದು ಮತ್ತೆ ಇದು ಪ್ಯಾಂಟ್ ಕಟ್ ಮಾಡಿ ಎರಡು ವರ್ಷ ಆಗಿದೆ. ಅಂದ್ರೆ ಆ, ಯಾವ ಪ್ಯಾಂಟು ಆ ನೋಡೋಣ, ಆದ್ರೆ ಸ್ಟಿಚ್ ಮಾಡಕ್ ಯಾರಾದ್ರೂ ಬಂದ್ರೆ ಮಾಡಿಸ್ಬೇಕಿದು. ಅದೇ ನಾರ್ಮಲ್ ಪ್ಲಾಜೋ ಪ್ಯಾಂಟ್, ಅದನ್ನ ಕಟ್ ಮಾಡಿಟ್ಟಿರೋದು ಎರಡು ವರ್ಷ ಆಗಿದೆ, ಸ್ಟಿಚ್ ಮಾಡಕ್ಕಾಗಿಲ್ಲ ಇನ್ನೂ. ಯಾರಾದ್ರೂ ಬಂದ್ರೆ ಸ್ಟಿಚ್ ಮಾಡಿಸ್ಬೇಕು.
ಆಮೇಲೆ ಇದು ತೋರಿಸಿದ್ನಲ್ವ, ಇದು ಫ್ರಾಕ್ ಸ್ಟಿಚ್ ಮಾಡೋಕ್ಕೆ ಅಂತ ಹೇಳಿ ತೊಗೊಬಂದಿದ್ದು. ಈ ಥರ ಫ್ರಾಕ್ ನೋಡಿದೆ, ಅದು ಸ್ಟಿಚ್ ಮಾಡೋಣ ಅಂತ ಹೇಳಿ ತೊಗೊಬಂದಿದ್ದೆ. ಅದು ಇದಾಯ್ತಲ್ವ. ಇವಾಗ ಇದು ಯೆಲ್ಲೋ ಕಲರ್ ಬಟ್ಟೆ, ಇದು ಇದು ಆರ್ಗಂಜ ಫ್ಯಾಬ್ರಿಕಲ್ಲಿ mirror work plus flower floral design ಇದು. ನನ್ನ ಮಗಳಿಗೆ ಫ್ರಾಕು ಅಥವಾ ಏನಾದರೂ ಸ್ಟಿಚ್ ಮಾಡೋಣ ಅಂತ ತೊಗೊಬಂದಿದ್ದೆ, ಬಟ್ ಇದು ಸ್ಟಿಚ್ ಮಾಡೋಕ್ಕಾಗಿಲ್ಲ ಇನ್ನೂ. ಎಷ್ಟೊಂದು ಬಟ್ಟೆಗಳನ್ನ ಹೀಗೆ ತಂದು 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 ಇಟ್ಟಿದ್ದೀನಿ. ಹಾಗೇನೆ ಇದು ಅಂತೂ ತಂದು ತುಂಬ ದಿನ ಆಯಿತು. ಇದು ಗೌನ್ ಸ್ಟಿಚ್ ಮಾಡೋಣ ಅಂತ ತಂದಿದ್ದು ಅವಳಿಗೆ, ಸೀರೆ ಅಲ್ಲ ಇದು, ಫ್ಯಾಬ್ರಿಕೇ ತೊಗೊಬಂದಿದ್ದು. ಇನ್ನೂ ಸ್ಟಿಚ್ ಮಾಡೋಕ್ಕಾಗಿಲ್ಲ, ಯಾವಾಗ ಸ್ಟಿಚ್ ಮಾಡ್ತೀನೋ ಗೊತ್ತಿಲ್ಲ. ಅದಾದಮೇಲೆ ಇಲ್ಲೊಂದು ಬ್ಲ್ಯಾಕ್ ಕಲರ್ದು, ಇದರಲ್ಲಿ ಏನಾದರೂ ಕ್ರಾಪ್ ಟಾಪಿಗೆ ಬ್ಲೌಸ್ ಮಾಡೋದಾ ಅಥವಾ ವೇಲ್ ಮಾಡೋದಾ ಏನಾದರೂ ಅಂತ ಹೇಳಿ ಹೋದಾಗ ಹೋದವಾಗೆಲ್ಲ ಏನಾದರೂ ತೊಗೊಂಡು ಬರ್ತೀನಿ ಬಟ್ಟೆ ನನಗೆ ಇಷ್ಟ ಆದರೆ. ಹಾಗಾಗಿ ಇದು ಅಷ್ಟೇ, ಲೆಹಂಗಾ ಸ್ಟಿಚ್ ಮಾಡೋಕ್ಕೆ ಅಂತ ತೊಗೊಂಡು ಬಂದಿರೋದು. ಕಾಸ್ಟ್ ಇದು ಇದು ಮೆಟೀರಿಯಲ್, ಬಟ್ ಇನ್ನೂ ಸ್ಟಿಚ್ ಮಾಡೋಕ್ಕಾಗಿಲ್ಲ, ಯಾವಾಗ ಸ್ಟಿಚ್ ಮಾಡ್ತೀನೋ ಗೊತ್ತಿಲ್ಲ. ಇನ್ನು ಮನೆಯಲ್ಲಿ ಸ್ಯಾರಿಗಳು ತಂದು ಇಟ್ಕೊಂಡಿದ್ದೀನಿ, ಬೇರೆ ಬೇರೆ ಥರ ಸ್ಟಿಚ್ ಮಾಡಬೇಕು, ಗೌನ್ ಸ್ಟಿಚ್ ಮಾಡಬೇಕು, ಅದು ಇದು ಅಂತೇಳಿ. ಅದನ್ನು ಕೂಡ ಸ್ಟಿಚ್ ಮಾಡೋಕ್ಕಾಗಿಲ್ಲ. ಇದು ಲೆಹಂಗಾಗೆ ಅಂತಾನೆ ತೊಗೊಂಡು ಬಂದಿರೋದು ಮೆಟೀರಿಯಲ್ಲು, ಸ್ಟಿಚ್ ಮಾಡೋಕ್ಕಾಗಿಲ್ಲ ಇನ್ನು. ಆಮೇಲೆ ಇದು ಬಂದು ವೆಲ್ವೆಟ್, ಅದು ಮೇಲ್ಗಡೆಗೆ ಬ್ಲೌಸಿಗೆ ಸ್ಟಿಚ್ ಮಾಡೋಕ್ಕೆ ಅಂತ ತೊಗೊಬಂದಿದ್ದು. ಕ್ವಾಲಿಟಿ ಚೆನ್ನಾಗಿದೆ, ಇದು ತೊಗೊಬಂದಿದ್ದೆ. ಇದನ್ನು ಕೂಡ ಇನ್ನೂ ಸ್ಟಿಚ್ ಮಾಡಿಲ್ಲ. ಆಮೇಲೆ ಇದು ಆರ್ಗನ್ಸಾ ಫ್ಯಾಬ್ರಿಕ್ಕು, ಪಿಂಕ್ ಕಲರ್ದು. ಇದರಲ್ಲಿ ಏನೋ ಮಾಡೋಣ ಅಂತ ತಗೊಬಂದೆ, ವೇಲಿಗೆ ಡಿಸೈನ್ ಮಾಡಬೇಕು ಅಂತನೋ ಏನಕ್ಕೋ ತಗೊಬಂದೆ, ಬಟ್ ಇದರಲ್ಲೂ ಇನ್ನೂ ಏನೂ ಮಾಡೋಕ್ಕಾಗಿಲ್ಲ. ಎಷ್ಟೊಂದು ಬಟ್ಟೆಗಳು ನೋಡಿ, ಏನು ಬಿಡಲ್ಲ, ಏನು ಸಿಗುತ್ತೋ ಯಾವುದನ್ನು ಬಿಡಲ್ಲ. ಇದು ಕೂಡ ಇಷ್ಟ ಆಯಿತು ಕಲರ್ ಅಂತ ಹೇಳಿ ತಗೊಬಂದೆ. ಇದರಲ್ಲಿ ಏನೋ ಮಾಡೋಣ ಅಂತ ತಗೊಬಂದೆ, ಇದನ್ನು ಕೂಡ ಇನ್ನು ಏನು ಮಾಡೋಕ್ಕಾಗಿಲ್ಲ. ಏನೇನೋ ಡಿಸೈನ್ ಆಗಿ ಏನೋ ಮಾಡಬೇಕು ಅಂತ ತಗೊಂಡ್ಬರ್ತೀನಿ, ಅಲ್ಲಿ ಹೋದಾಗ ಓ ಈ ಮೆಟೀರಿಯಲ್ ಅಲ್ಲಿ ಇದನ್ನ ಮಾಡ್ಬೋದಲ್ವಾ ಅಂತ ಅನ್ಸುತ್ತೆ, ಸರಿ ಅಂತ ಹೇಳ್ಬಿಟ್ಟು ತಗೊಂಡ್ಬರ್ತೀನಿ. ಬಟ್ ಮನೆಗೆ ತಗೊಬಂದ್ರೆ ಅದು ಅಲ್ಲಲ್ಲೇ ಅಲ್ಲಲ್ಲೇ ಇರುತ್ತೆ, ಮುಂದೆ ಹೋಗೋದೇ ಇಲ್ಲ ಎಷ್ಟು ಮಾಡಿದ್ರು. ಈ ಮೆಟೀರಿಯಲ್ ಆ್ಯಕ್ಚುಲಿ ನಿಮ್ಗೆ ತೋರಿಸಿದೆ ಅನ್ಸುತ್ತೆ, ತುಂಬ ದಿನ ಆಯಿತು ಇದನ್ನ ತೊಗೊಂಡು ಬಂದು. ನಾನು ಏನೋ ಪ್ಲ್ಯಾನ್ ಮಾಡ್ಕೊಂಡು ತೊಗೊಂಡು ಬಂದಿದ್ದು ನೆಟ್ ಕ್ಲಾತು, ಫ್ರಾಕ್ ಸ್ಟಿಚ್ ಮಾಡಬೇಕು ಅಂತ ಹೇಳಿ. ಅದು ಇನ್ನೂ ಸ್ಟಿಚ್ ಮಾಡಿಲ್ಲ ನೋಡಿ, ಈ ಥರ ಇದೆ. ನನ್ನ ಮಗಳಿಗೆ ಸ್ಟಿಚ್ ಮಾಡೋಕ್ಕೆ ಅಂತಲೇ ತೊಗೊಂಬಂದೆ, ಬಟ್ ಇನ್ನೂ ಸ್ಟಿಚಿಂಗ್ ಮಾಡಿಲ್ಲ ಇದು. ಇದಿಷ್ಟೇ ಅಲ್ಲ, ಇದು ನಾನು ಇವಾಗ ತೋರಿಸಿರೋದು ಒಂದು ಕಾಲು ಭಾಗ ತೋರಿಸಿದ್ದೀನಿ ಅಷ್ಟೇ ಮೆಟೀರಿಯಲ್ಸು. ಇನ್ನೂ ತುಂಬ ಇದೆ, ಅಂದರೆ ಕಾಟನ್ದಾಗಿರ್ಬೋದು, ಮತ್ತು ಕೆಲವೊಂದು ಸ್ಯಾರಿಗಳಾಗಿರ್ಬೋದು, ಆಮೇಲೆ ಬೇರೆ ಬೇರೆ ಥರ ಇನ್ನು ಸ್ಟಿಚ್ ಮಾಡಬೇಕು ಅಂತ ಇರೋದು. ಕಾಟನ್ ಫ್ರಾಕ್ಗಳು ನನ್ನ ಮಗಳಿಗೆ ಬೇರೆ ಬೇರೆ ಥರ ಎಲ್ಲ ಸ್ಟಿಚ್ ಮಾಡಬೇಕು, ನನಗೆ ಆ ಡ್ರೆಸ್ ಟಾಪ್ಗಳು ಸ್ಟಿಚ್ ಮಾಡ್ಕೋಬೇಕು ಅಂದ್ಕೊಂಡಿರೋದು ಎಲ್ಲ ತುಂಬ ಇದೆ. ಅದೆಲ್ಲ ಮನೆಯಲ್ಲಿದೆ. ನೆಕ್ಸ್ಟ್ ಟೈಮು ಅದನ್ನೆಲ್ಲ ತೋರಿಸ್ತೀನಿ. ಇದರಲ್ಲೆಲ್ಲ
ಅಂದರೆ ನಿಮ್ಗೊಂದು ಐಡಿಯಾ ಬರುತ್ತೆ ಅಂತ ಹೇಳಿ ತೋರಿಸ್ದೆ ನನ್ನ ಹತ್ರ ಏನೇನಿದೆ ಮೆಟೀರಿಯಲು. ಇದರಲ್ಲೆಲ್ಲ ಆದಷ್ಟು ಬೇಗ ಏನೇನಾದರೂ ಸ್ಟಿಚ್ ಮಾಡಬೇಕು, ನಿಮಗೆಲ್ಲ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಯಾವಾಗ ಟೈಮ್ ಸಿಗುತ್ತೋ ಗೊತ್ತಿಲ್ಲ ನನಗೂ. ನೋಡೋಣ ಆದಷ್ಟು. ಅಂದರೆ ಯಾರಾದರೂ ಒಬ್ಬರು ಬಂದರೆ ನನಗೆ ಟೈಲರು ಬರ್ತಾರೆ ಅಂದರೆ ನನಗೆ ಫ್ರೀ ಆಗ್ತೀನಿ, ಬೇರೆ ಬೇರೆ ಥರ ಎಲ್ಲ ಮಾಡ್ಬೋದು. ಇಲ್ಲ ಅಂತ ಅಂದರೆ ಕಷ್ಟ ಆಗುತ್ತೆ. ಹಾಗಾಗಿ ಇದನ್ನೆಲ್ಲ ತೋರಿಸ್ಬೇಕು ಅನ್ನಿಸ್ತು. ಆ್ಯಕ್ಚುಲಿ ಇವಾಗ ಸ್ಕೂಲ್ ಹತ್ರ ಬೇರೆ ಹೋಗಬೇಕು, ಭರತನಾಟ್ಯಂ ಡ್ರೆಸ್ಗಳು ಕೊಡಬೇಕು. ನಾಲ್ಕು ಡ್ರೆಸ್ಸು ಆ್ಯಕ್ಚುಲಿ ಕಟ್ ಮಾಡ್ತಾ ಇದ್ದೀನಿ ಭರತನಾಟ್ಯಂದು. ಮತ್ತು ವಿಡಿಯೋ ಏನು ಹಾಕಿರ್ಲಿಲ್ವಲ್ಲ, ಬೇರೆ ಬೇರೆ ಎಲ್ಲ ವಿಡಿಯೋಸ್ ಇದೆ, ಎಡಿಟ್ ಮಾಡಬೇಕು, ಟೈಮ್ ಇಲ್ಲ. ಹಾಗಾಗಿ ನೋಡಿ ಭರತನಾಟ್ಯಂ ಡ್ರೆಸ್ಸು ಎರಡು ಕಟ್ ಮಾಡಿಟ್ಟಿದ್ದೀನಿ, ಇನ್ನು ಎರಡು ಕಟ್ ಮಾಡಬೇಕು. ಇದೆರಡು ಕಟ್ ಮಾಡಿ ಇಟ್ಟಿದ್ದೀನಿ, ಸ್ಟಿಚಿಂಗ್ ಮಾಡಬೇಕು, ಇವತ್ತೇ ಕೊಡಬೇಕು. ಅಂದರೆ ಸ್ಯಾಟರ್ಡೆ ಸಂಡೇ ಭರತನಾಟ್ಯಂ ಕ್ಲಾಸ್ ಇರುತ್ತೆ, ನನ್ನ ಮಗಳೂ ಸೇರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಆದರೆ ಈ ಈವ್ನಿಂಗ್ ಹೋಗಿ ಕೇಳಿಕೊಂಡು ಬರಬೇಕು, ಈ ಮಂತಿಂದನೇ ಜಾಯಿನ್ ಮಾಡೋಣ ಅಂತ ಇದ್ದೀನಿ. ಹಾಗಾಗಿ ಇಷ್ಟೆಲ್ಲ ಕೆಲಸ ಇದೆ. ವರ್ಕ್ ಹಾಕಿದ್ದೀನಿ ಅರ್ಧ, ಅದು ಕೂಡ ವರ್ಕ್ ಆಗ್ತಾ ಇರೋದು. ಇವತ್ತೇ ಸ್ಟಿಚ್ ಮಾಡಿ ಕೊಡಬೇಕು. ಐದು ಗಂಟೆಗೆ ಬರೋಕೆ ಹೇಳಿದ್ದೀನಿ. ಬ್ಯಾಕ್ ನೆಕ್ ಆಗಿದೆ, ಫ್ರಂಟ್ ನೆಕ್ ಹಾಕಬೇಕು, ಸ್ಲೀವ್ ಹಾಕಬೇಕು. ಅದಾದಮೇಲೆ ನಮ್ಮ ನಮ್ಮೂರವ್ರು ಹಾಸನವ್ರು ಹುಳಿಮಾವಿಂದ ಬಂದು ಕೊಟ್ಟೋಗಿದ್ರು ಬ್ಲೌಸ್ಗಳು, ಅದು ಕೂಡ ಎರಡು ಬ್ಲೌಸ್ ವರ್ಕ್ ಹಾಕಬೇಕು. ಮತ್ತು ಇಲ್ಲೇ ಕೊಪ್ಪ ಗೇಟಿಂದ ಕೊಟ್ಟೋಗಿದ್ರು, ಅವ್ರದ್ದು ಎರಡು ಬ್ಲೌಸ್ ವರ್ಕ್ ಹಾಕಬೇಕು. ಹಂಗಾಗಿ ತುಂಬ ಬ್ಯುಸಿ ಇದ್ದೀನಿ ನೋಡಿ. ಎಂಗೇಜ್ಮೆಂಟಿಗೆ ಒಂದಿನ ಹೋಗಿ ಬಂದಲ್ವಾ, ಬಂದಾಗ ಅವತ್ತು ಒಂದಿನ ನನಗೆ ಫ್ರೀ ಮಾಡಿಕೊಂಡೆ ಅಂತೇಳಿ ಮೊನ್ನೆಯಿಂದ ನೋಡಿ ವೀಡಿಯೋ ಹಾಕೋಕ್ಕಾಗಿಲ್ಲ ಎರಡು ಮೂರು ದಿನದಿಂದ. ಆವತ್ತಿಂದ ಟೈಮೇ ಸಿಕ್ಕಿಲ್ಲ ನನಗೆ ಏನು ಮಾಡೋಕ್ಕೂ, ಅಷ್ಟು ಬ್ಯುಸಿ. ನೆನ್ನೆ ಎಷ್ಟೊಂದು ಬ್ಲೌಸ್ಗಳನ್ನ ವರ್ಕ್ ಮಾಡಿ ಕೊಟ್ಟಿದ್ದೀನಿ, ಅದು ಯಾವುದನ್ನು ಫೋಟೋ ತಗೊಳ್ಳಿಲ್ಲ, ವೀಡಿಯೋನೂ ಮಾಡ್ಕೊಳ್ಳಿಲ್ಲ. ಯಾಕಂದರೆ ಅಷ್ಟು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿ ಫೋಟೋ ತೆಕ್ಕೊಳ್ಳೋಕ್ಕಾಗಲಿ ಏನಕ್ಕೂ ಟೈಮೇ ಇರಲಿಲ್ಲ. ಹಾಗಾಗಿ ಇದೊಂದು ಹೇಗೂ.